ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ? ಏ ತುಮ್ಮಿ ಮಾತಾಡ.
ನಿಮ್ಮ ಮನ್ಯಾಗ ಅಕ್ಕ ತಂಗ್ಯಾರ ಯಾರು ಇಲ್ಲೇನ?
ಏ ಅಕ್ಕ ತಂಗ್ಯಾರ ಅದಾರ, ನೀ ಅಂಟಿ ಇದ್ರ ಅದಕ್ಕೆ ಬೆನ್ನ ಹತ್ತಿಲ್ಲ ನಾನು ಮಾತಾಡ ಜೊತೆ.
ಹಿಂಗೆ ಕಾಡ್ಸಾಕತ್ರ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡಿ ನಾಳೆ ಅಂತ.
ಚಿನ್ನ, ಪೊಲೀಸ್ ಕಂಪ್ಲೇಂಟ್ ಯಾಕೆ? ಇಲ್ಲೇ 5 ನಿಮಿಷ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ.
ನಮ್ಮ ಅಣ್ಣ ಗೊತ್ತಾತಂದ್ರ ಅಡ್ಡ ತಿಡ್ಡ ಕಡಿತಾನ.
ಅಡ್ಡ ತಿಡ್ಡ ಕಡೆಗೆ ಸೌಂತಿ ಗತಿರಿ ಮಾಡಿ ಏನ? ನನ್ನ ಹೆಸರು ಮನೆಗೆ ಹೇಳಿ, ನನ್ನ ಚಡ್ಡಿ ಕಡೆ ನೋಡೋಕನ.
ನಮ್ಮ ಅಣ್ಣಗೆ ಹೇಗಂತ ರಾಸ್ಕಲ್.
ಏ ಬರ್ಲೆ, ಹೊಡೆದು ಅಂತ ಬರ್ಲೆ. ಹೋದ್ ಬಿಡ್ರಿ, ಹೋದ್ರ ಬಿಡ ಕಡೆ ನಾಳೆ ಬರ್ತಾವ.
ಎಲ್ಲ ಹೋಗ್ಕಾಕಿ ನಾ ಸಿಕ್ಕ ಸಿಗ್ತಾವ.
ಹಿಂಗೆಲ್ಲ ಕಾಡ್ಸಾಕತ್ರ ನಾ ಉರ್ಲಾಕೊಂಡ್ ಸಾಯ್ತೀನಿ ಬೇಬಿ.
ಇದಕ್ಕಂತೆಲ್ಲ ಮಟ್ಟ ಹಾಕಂತ ಒಬ್ರು ಇದಾರ ಅಣ್ಣ, ಅವ್ರ ಹತ್ರ ಹೋಗಿ ಹೇಳಿದ್ನಿ, ಎಲ್ಲ ಹ್ಯಾಂಡಲ್ ಮಾಡ್ತಾನೆ ಇದನ್ನ. ಅನ್ಸ್ಬೇಡ ಬೇಬಿ. ಬೇಬಿ, ಇದಕ್ಕೆಲ್ಲ ಮಟ್ಟ ಹಾಕಂತ ಒಬ್ರು ಇದಾರೆ, ಅವರೇ ಮದ್ದು ಇವ್ರಿಗೆಲ್ಲ.
ಇಂಥವ್ರನ್ನೆಲ್ಲ ಮಟ್ಟಾಕ ಶ್ರೀಕೃಷ್ಣ ಪರಮಾತ್ಮ ಬಂದೇ ಬರ್ತಾನ, ಅಳಬೇಡ ತಂಗಿ.
ಅಳ್ಬೇಡ ಅಳ್ಬೇಡಪ್ಪ. ಇದಕ್ಕೆಲ್ಲ ಮಟ್ಟ ಹಾಕಂತ ಒಬ್ರು ಇದಾರೆ, ನೀವು ಮನೆ ನಡ್ರಿ, ನಾನು ಕೆಲಸದ ಒಬ್ರು ಮುಗಿಸ್ಕೊಂಡ್ ಬರ್ತೀನಿ.
ಅಣ್ಣ ಬಿಡ್ಬೇಡಣ, ಸಣ್ಣ ಕಡಿನ ಅದನ ಅಣ್ಣ, ಕಡಿನ ಕಡಿನ ಸಣ್ಣ ಕಡಿನ ಅದನ ಅಣ್ಣ, ಕೈಗೆ ಹಾಕಣ.
ಹಿಂಗೆ ಕತ್ತರಿಸ್ಕೊಂಡಾನ ಅಡ್ಡೆ ಅಟ್ ಕಲಾಸೆ ರೆಡಿ ಆಗು.
ಏನಾಯ್ತು?
ಅಣ್ಣ, ನಮ್ಮ ಕ್ಲಾಸ್ಮೇಟ್ ಹುಡುಗಿಯರು ದಿನ ಹೋಗೋ ಬರೋ ಕಾಡ್ಸಾಕತ್ರ ಅಣ್ಣ, ನಾಲ್ಕು ಜನ ಹುಡುಗರು.
ಹುಡುಗರು ಹುಡುಗಿಯರಿಗೆ ಕಾಡಿಸ್ಲಾರ್ದೆ ಮತ್ತು ಹುಡುಗರು ಹುಡುಗರಿಗೆ ಕಾಡಿಸ್ತಾರ.
ಅಣ್ಣ, ಆದ್ರೂ ಲಿಮಿಟ್ ಮೀರಿ ಕಾಡ್ಸಾಕತ್ರ ಅಣ್ಣ, ಇದಕ್ಕೊಂದು ನೀವೇ ದಾರಿ ತೋರ್ಸ್ರಣ.
ಹೇಳ್ಬೇಕ ಕಸ್ಟಮರ್ ದೇವ್ರ.
ಹ್ಮ್ ಹ್ಮ್ ಏನ್ ಕೆಲಸ ಮಾಡ್ತೀರಿ ನೀವು?
Sir, IT.
IT ನೋಡ್ದಂದ್ರೆ ಹೋದ ವರ್ಷ ಹೆಂಗ್ ಕಾಣ್ತೀರಿ? IT ಮಾಡಿರಿ?
ಸರ್, ಅದೇ ರೀ, ಸಾಫ್ಟ್ವೇರ್ ಡೆವಲಪ್ಮೆಂಟ್.
ಹಾ, ಅದ್ರಿ. ಹೌದ್ರಾ? ನಮ್ದು ITI ಮುಗ್ದದ್ರಿ ಇಲ್ಲೇ ಬಗಡೆ.
ಹಾಂ.
ಒಂದ್ 2 ಸಾವಿರ ಕೂಡ ತೋತಾರ ನಿಮ್ಮ ಕಂಪ್ನ್ಯಾಗ.
ಏ, ಅದನ್ನೇನು ಮಾಡ್ತೀರಿ, ಇದೇ ಆರಾಮ ನಿಮ್ದು.
ಏನ್ ದಂಧ ಉಳ್ದಿಲ್ರಿ, ಏನ್ ಮೊದ್ಲಿಂಗೈತಿ ದಂಧ. ಈಗ ಎಲ್ಲ ಮಂದಿ ಶಾಣ್ಯರಾಗ್ಯಾರ. ಅದೇ ಒಂದ್ 2 ರೂಪಾಯಿ ಬದುಕತ್ತೀರಿ ನಾವು. ಆಯ್ತು ತೋರಿ.
ನೋಡಿ, ಸ್ವಲ್ಪ ಆದಷ್ಟು ಜಲ್ದಿ ಮುಗಿಸ್ಕೊಡ್ರಿ ಅದನ್ನ.
ಸುತ್ತು 127 ಮಂದಿ ಬರ್ತಾರ ನಮ್ಮ ಮತ್ಯಾಗ ಕೆಲಸ ಮುಗಿಸ್ಕೊಡ್ತೇವ್ರಿ ಎಲ್ಲರಿಗೂ ನಾವು.
ಆಯ್ತು ಆಯ್ತು, ಆದಷ್ಟು ಡೌನ್ ಮುಗಿಸ್ಕೊಡ್ರಿ.
ಆಯ್ತು ತೋರಿ, ಆಯ್ತು.
ಏನು ಅಣ್ಣ, ಅಮೌಂಟ್ ಮಾತಾಡಿಲ್ಲ?
ಹೌದಲ್ಲ, ಹಾಂ, ಅದೇ ಅಮೌಂಟ್ ಮಾತಾಡ್ಬೇಕಲ್ರಿ. ನಾಲ್ಕು ಮಂದಿ ಇಲ್ರಿ?
ಹಾಂ ರೀ.
ಸುಮ್ಮ ಅಷ್ಟೇ ಮ್ಯಾಗ ಮ್ಯಾಗ ಹೊಡಿಬೇಕ, ತಗದ್ಬೇಕ್ರಿ.
ಏನು ಮಾಡ್ತೀರಿ ಗೊತ್ತಿಲ್ಲ ರೀ, ಒಟ್ಟು ನಮ್ಮ ತಂಟೆಗೆ ಬರ್ತಾರಂಗೆ ನೋಡ್ಕೊರಿ ಅದು.
ಹಾಂ, ಆಯ್ತು ತೋರಿ, ಮಾಡಮ್ ತೋರಿ. ಒಂದು 2 ಲಕ್ಷ ರೂಪಾಯಿ ಕೊಟ್ಟು ಹೋಗ್ಬಿಟ್ರಿ, ಎಲ್ಲ ಕೆಲಸ ಆಗ್ತದೆ.
ಭಾಳ ನೋಡ್ರಿ, ಭಾಳ ಐತ್ರಿ ಅದು.
ಏನಿಲ್ರಿ ನಮ್ ದಂಧದಾಗ, ಏನಿಲ್ರಿ ನಮ್ ದಂಧದಾಗ. ಒಂದ್ 2 ರೂಪಾಯಿ ಬದುಕತ್ತೀರಿ, ಎಲ್ಲ ಬಂದಾಗ್ಯದ. ನಮ್ಮ ಅಪ್ಪರ ಕಾಲದಾಗ ಐತ್ರಿ ಏನ್ ದಂಧ, ಅವಾಗ ಐತ್ರಿ. ಏನೆಲ್ಲ ಮಂದಿ ಶಾಣ್ಯರಾಗ್ಯಾರ್ರಿ. TV, Facebook ಅದ್ರ ನೋಡಿ ನೋಡಿ ಮಂದಿ ಎಲ್ಲ ಫುಲ್ ಶಾಣ್ಯರಾಗ್ಯಾರ. ಹಿಂಗಾಗಿ ಏನಿಲ್ರಿ ದಂಧ. ಅದೇ ಒಂದ್ 2 ಲಕ್ಷ ಕಳಿಸ್ಬಿಡ್ರಿ, ಮುಗಿಸ್ತದ ನಿಮ್ ಕೆಲಸ ಆಕತ್ತ.
ಆದ್ರೂ ನಮ್ಗೆ ಯಾಕೋ ಸ್ವಲ್ಪ ಡೌಟ್ ಹೊಡ್ಯಾತಾರೆ.
ಏನಂತ ಡೌಟ್ ರೀ?
ನೀವು ರೌಡಿ ಹೌದು ಅಲ್ಲ, ಡೌಟ್ ಹೊಡ್ಯಾತಾರೆ.
ಈಗ ರೀ?
ಕನ್ಫರ್ಮ್ ಆಯ್ತು ರೀ.
ಹಾಂ, ಹೋರಿ, ಅಡ್ವಾನ್ಸ್ ಪೇ ಮಾಡೋರಿ. ನಿಮ್ಮ ಕೆಲಸ ಹಾಕೋದ್ರಿ, ಅಡ್ವಾನ್ಸ್ ಪೇ ಮಾಡೋರಿ.
ಆಯ್ತು, ಬರ್ತಾರ.
ಹಾಂ, ಹೋರಿ. ಅಮೌಂಟ್ ಬಂತಾ?
ಅಣ್ಣ, ಬಂತನ.
ಹಂಗೆ ಶಾಲಿನಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಬಿಡು.
ಹ್ಞೂ.
ಕೈಸಿಗೆ ಹೊಡೆದು ಕಟ್ ಮಾಡ್ತೀನಿ, ಹೋಗು.
ಹ್ಞೂ. ಬಾಸ್, ಅಮೌಂಟ್ ಆಗ ಬಂದಣ.
ಹಾಕ್ದೆ?
ಹಾಂ ಅಣ್ಣ.
ನಾಳೆ ಡ್ಯೂಟಿ ಹೋಗು.
ಹಾಂ.
ಅಣ್ಣಗೆ ಫೋನ್ ಮಾಡು.
ತಗೋಣ ಕತ್ತಿ.
ಹೇ, ಫೋನ್ ಬಂದಾದ, ಫೋನ್ ಎತ್ತು, ನೀ ಫೋನ್ ಎತ್ತು, ನೀ ಫೋನ್ ಎತ್ತು, ಫೋನ್ ಎತ್ತು, ಫೋನ್ ಎತ್ತಲೇ.
ಹಲೋ ಅಣ್ಣ.
ಹಾಂ, ಹೇಳಪ್ಪ ಬೋಸಡಿಕೆ. ರೊಕ್ಕ ತೊಗೊಂಡು 6 ತಿಂಗಳಾಯ್ತು, ಅಸಲಿಲ್ಲ ಬಡ್ಡಿ ಇಲ್ಲ, ಎಲ್ಲೇದಿ?
ಏ ಅಣ್ಣ, ಬೈಬೇಡ, ನಿನ್ನ ರೊಕ್ಕ ಬರ್ತಾವು. ಈಗ ಒಂದ ಡೀಲ್ ಬಂದದ 2 ಲಕ್ಷ ರೂಪಾಯಿದು. ನಿನ್ಗರ್ಧ ನನ್ಗರ್ಧ. ಸ್ಪಾಟಿಗೆ ಬಂದ್ಬಿಡು.
ಹೌದಾ? ಎಲ್ಲಿ ಬರಲಿ? ಹಾಂ, ಆಯ್ತಳ, ಬಂದೆ.
ಸರಿಯಾ? Okay, done.
ಡೀಲ್ ಕೊಟ್ಟ ಯಾರು? ಯಾರಿಗೆ ಹೊಡಿಬೇಕು ನಾವು? ಯಾರವ? ಯಾರಲ್ಲೇ ಅವ? ಯಾವಂದು ಡೀಲ್ ತೊಗೊಂಡಿದ್ದೆ?
ಏ ಫೋನ್ ಮಾಡಿ ಕೇಳ, ಅಲ್ಲೇ ವಾಟ್ಸಪ್ಪಿಗೆ ಫೋಟೋ ಹಾಕತ್ತೇಳ. ಅವ್ನ ಮುಖ ನೋಡಿಲ್ಲ, ಯಾರಿಗೆ ಹೊಡಿಬೇಕತ್ತೇಳಿ.
ಸುಮ್ಮನೆ ಓಡ್ಸಾಡಿದ್ರಿ. ಯಾವ ಡೀಲ್ ಕೊಟ್ಟಾವ ಯಾವ?
ಹೋಗಿ ಫೋಟೋ ಫೋನ್ ಮಾಡು, ಫೋನ್ ಮಾಡು, ಫೋಟೋ ತೆಗ್ದು ಹಚ್ಚು ಹಚ್ಚು. ಹಲೋ ಸರ್, ವಾಟ್ಸಪ್ಪಿಗೆ ಫೋಟೋ ಹಾಕ್ರಿ. ಒಂದು ಗೊತ್ತೇ ಇಲ್ಲ, ಅವ ಬರೀ ಡೀಲೇ ಮಾತಾಡಿದೆವು, ಯಾರಿಗೆ ಹೊಡಿಬೇಕು ಅನ್ನೋದು ಗೊತ್ತಿಲ್ಲಲ್ಲ. ಅವ್ರು ಯಾರು ಅದಾರ ಫೋಟೋ ಹಾಕ್ರಿ ಅವ್ರು.
ಯಾರವ್ರು ಯಾರು ಡೀಲ್ ತಗೋತೀರಿ?
ಒಟ್ರು ಫೋಟೋ ಹಾಕ್ರಿ ಅವ್ರದ್ದು. ಹಾಂ, ಹಾಕ್ತಿ ಹಾಕಿ, ಜಲ್ದಿ ಹಾಕ್ರಿ, ಜಲ್ದಿ ಹಾಕ್ರಿ, ನಂಗೆ ಟೈಮ್ ಇಲ್ಲ.
ಅಣ್ಣ, ಫೋಟೋ ಬರ್ತಾನ ವಾಟ್ಸಪ್ನಾಗ.
ಬಂದು
ಹ್ಞೂ
ಇವ್ರು ನೋಡಿ ಅನ್ನಿ.
ಅಣ್ಣ, ಅಲ್ಲಿ ಗುಡಿ ಮೇಲೆ ಕುಂದಿರ್ತಾರ ಅಣ್ಣ.
ಎಲ್ಲದಾರ ಇವ್ರು? ಹೋಗುಮ.
ಏನು ಯಾವ ಸಿಗಲಾಗ್ಯಾವಲ್ಲ ಈಗ, ಯಾರು ಏನು ಮಾಡ್ತಾರೆ? ಹೋಗಿದ್ದು ಎರಡು ಇನ್ನೂ ಬರ್ಲಿಲ್ಲ.
ಅವನೇ ಅವನೇ ಅವನೇ.
ಅದಾರ ಅಲ್ಲ ಆಗು ಚೀರ್ಬೇಡ. ಎಲ್ಲಾರು ನಾಲ್ಕು ಮಂದಿ ಎಲ್ಲದಾರ. ಕೆಲಸ ಮುಗ್ಸ್ಕೊಂಡ್ ಬರ್ತೀನ. ಕತ್ತಿ ಕತ್ತಿ ಬೇಡ, ಕತ್ತಿ ಬಿಟ್ಟೆ ಹೋಗ್ತೀನಿ.
ಹೋಗಣ, ಹೋಗು.
ಏಯ್, ಹುಡುಗಿಯರ್ ಕಾಡಿಸ್ತೀರ ಅಲ್ಲೇ?
ಅದಕ್ಕೇನೀಗ?
ತಪ್ಪದ.
ಅಣ್ಣ, ಹೋಗಣ.
ಅಣ್ಣ ಹೋಗಣ, ಹೋಗ.
ಹೋಗಲ್ಲಿ ಹೊಡಿಯವ್ರ ರೊಕ್ಕ ತಗೊಂಡ್ ಕೂತ್ರ.
ಅಲ್ಲಿ ದಂಧೆ ಸಿಗಲ್ಲ, ಒಟ್ಟು ಯಾವನು ಸಿಗಲ್ಲ. ಯಾವ ಸಿಗ್ಬೇಕು? ಅಲ್ಲೇ ಹುಡುಗಿರು ಕಾಣಿಸ್ತೀರಲ್ಲ. ಯಪ್ಪ, ಮೈಕೈ ಎಲ್ಲ ಬ್ಯಾನ್ ಆಗ್ಯದ. ಒಂದ್ 90 ಎಣ್ಣೆ ಸಿಕ್ಕರೆ ಆರಾಮ್ ಇರ್ತದೆ ಜೀವನ.
2 ವರ್ಷ ಐತಿ ನಾ ಹುಡುಗಿ ಲವ್ ಮಾಡಕತ್ತ. ಇವತ್ತಕ್ಕಿನ ಮದುವೆ ಐತಿ. ಅಕ್ಕಿ ಇರ್ಲಾರ್ದ ನಂಗೆ ಜೀವನ ಇಲ್ಲ. ಇದ್ರಾಗ ವಿಷ ಹಾಕಿ ನಿಂಗೆ ವಿಷ ಕುಡ್ದು ಸತ್ತು ಹೋಗ್ಬಿಡ್ತೀನಿ. ನನಗೆ ಬ್ಯಾಡನೇ ಬ್ಯಾಡ ಈ ಲೋಕ ಅಕ್ಕಿ ಇರ್ಲಾರ್ದು. ನಾ ಸಾಯ್ತೀನಿ, ನಾ ಬಿಡಲ್ಲ. ನಾ ಕುಡಿತೀನಿ ಇವತ್ತು. ಸಾಯ್ತೀನಿ ನಾನು ಇವತ್ತು.
ಯಾಕೋ ಬೈ, ಭಾಳ ಟೆನ್ಷನ್ ಆಗದೆ ಅಲ್ಲ? ಯಾಕೋ ಬೈ, ಏನ್ ಟೆನ್ಷನ್ ಆಗದಿ?
ಏನಿಲ್ಲ, ಸುಮ್ಮ ಹಂಗೆ ಕುಡಿಯಾಕ.
ಏನಿಲ್ಲ ಬೈ, ನಾ ಕುಡಿಲ್ಲ ಬೈ.
ಏ ಅಣ್ಣ, ಬ್ಯಾಡ ಅಣ್ಣ, ಅದ್ರಾಗ ವಿಷ ಹಾಕಿನಿ.
ಏ ಬೈ, ಮೈ ಕೈ ಎಲ್ಲ ಭಾಳ ನುಸಾಕತ್ತದ ಬೈ.
ಏ ಅಣ್ಣ, ಕರೆ ಹೋಣ.
ಏ ವಿಷಯ ಸುಳ್ಳು ಹೇಳ್ಬೇಡ ಬೈ, ನಾ ಕುಡಿಬಾರ್ದತ್ತೆ ವಿಷ ಹಾಕಿನಂತೇನ?
ಏ ಅಣ್ಣ, ಇಲ್ಲ ಅಣ್ಣ.
ಏ ಸುಮೀರ ಬೈ, ಮೈ ಕೈ ಎಲ್ಲ ಭಾಳ ನೋವಾಗತ್ತದ ಬೈ, ಸ್ವಲ್ಪ ಕುಡಿದು ಬೈ.
ಏ ಏ ಏ ಅಣ್ಣ, ಕುಡಿಬೇಡ ಅಣ್ಣ, ವಿಷ ಹಾಕಿನ ಅಣ್ಣ. ಅಣ್ಣ ಅಣ್ಣ, ಬ್ಯಾಡ ಅಣ್ಣ. ಏ ಅಣ್ಣ, ಕುಡಿಬೇಡ ಅಣ್ಣ, ಕರೆ ಹೇಳಕತ್ತೀನಿ ಅದಕ್ಕ. ಏ ಅಣ್ಣ, ಅಣ್ಣ, ಬ್ಯಾಡ ಅಣ್ಣ. ಏ ಏ ಅಣ್ಣ, ಏ ಅಣ್ಣ, ಬ್ಯಾಡ ಅಣ್ಣ. ಅಣ್ಣ,
ಸುಳ್ಳು ಹೇಳ್ಬೇಡ ಬೈ, ನನಗೇನು ಆಗಂಗಿಲ್ಲ.
ಏ ಏನು ಅಣ್ಣ? ಏ ಅಣ್ಣ, ಕುಡಿಬಾರ್ದಾಗಿತ್ತು ಅಣ್ಣ, ವಿಷ ಹಾಕಿದೆ ಇದ್ರಾಗ ನಾನು.
ವಿಷ ಈ ಬಾಡಿ ಫುಲ್ ವಿಷ ಐತಿ, ಈ ಬಾಡಿ ಫುಲ್ ವಿಷನೇ ವಿಷದಾಗೆ ಬಡಿ. ಈ ವಿಷ ಎಲ್ಲಿ ಹತ್ಬೇಕು ನನ್ನ ಬಾಡಿ?
ಇನ್ನೊಂದ್ 5 ನಿಮಿಷ ತಡಿ ನೋಡ್ರಿ, ನೀನೇ ಬೇಕಾದ್ರ.
ಏನು ಆಗಲ್ಲ ನನಗೆ. ವಿಷ ಹಾಕಿದ್ದೆ
ಮತ್ ನಾ ನಿಂಗೆ ಏನ್ ಹೇಳ್ದೆ, ಏನ್ ಹೊಯ್ಕೊಂಡೆ ನಾನು?
ಕರೆಗೂ.
ನಾ ನಿನ್ಗೆ ಬ್ಯಾಡ ಬ್ಯಾಡ ಅಂತ ಹೇಳ್ದೆ. ನನ್ನ ಸಂಬಂಧ ತಂದಿದೆ ನಾನದು.
ಎದೆಲ್ಲ ಉರಿಯಾಗತ್ತದಲ್ಲೋ
ಬಾಡಿ ತುಂಬಾ ವಿಷ ಐತೆ ಅಂದಪ್ಪ. ಈಗ ನೋಡಮ್ಮ ವಿಷ.
ವಿಷ.
ನಿನಗ್ ಬ್ಯಾಡ ಬ್ಯಾಡ ಅಂದೆ ನಾನು. ಏ ಬೇಕ, ಏ ಬೇಕ.
ಬಾಡಿ ತುಂಬಾ ಇಶ ನಿನಗೇನ.
ಬೇಬಿ, ನಾ ನಿನ್ ಸಂಬಂಧ ಮದುವೆ ಮನೆಯಿಂದ ಓಡ್ ಬಂದೆ.
ಓಡ್ ಬಂದ?
ಹಾ.
ಚೆನ್ನಾಗಿತ್ತ ಬಾ ಹೋಗು ಮತ್ತ.
ಬಾ ನಿನ್ ಸಂಬಂಧ.
ಚಲೋ ಆಯ್ತು ಬೇಬಿ, ನೀ ಬಂದಿದ್ ಕೋರಿ ಕಿಸಿ ನನಗೆ ಖುಷಿ ಆಯ್ತು ಫುಲ್. ನೀ ಬಂದಿದ್ ಚಲೋ ಆಯ್ತನ. ಇಲ್ಲಿಗೆ ಆ ವಿಷಯ ನಾ ಕುಡು ಕಿಸಿ ಸಾಯ್ತಿದ್ದೆ ಅಣ್ಣ. ನೀ ನಮ್ಮ ಪಾಲಿಗೆ ದೇವ್ರ ಇದ್ದಂಗಣ, ನೀ ದೇವ್ರು.
ನಾಳೆ ನಮ್ಮ ಹುಟ್ಟು ಮಗುವಣ್ಣ ನಿನ್ನ ಹೆಸರೇ ಇಡ್ತೀನಿ ನಾ.
ನೀವೇನ್ರೋ ಮದುವೆ ಆಗಿ ಮಕ್ಳು ಮಾಡ್ಕೊಂಡು ಫಸ್ಟ್ ನೈಟ್ ಮಾಡ್ಕೊಂಡು ಆರಾಮ್ ಇರ್ತೀರೋ? ನಾನು ದಿನ ಮದುವೆ ಇಲ್ರೋ. ದವಾಖಾನೆ ಕರ್ಕೊಂಡು ಹೋಗೋಣ, ದವಾಖಾನೆ ಕರ್ಕೊಂಡು ದವಾಖಾನೆ
ಅಣ್ಣ ಸಾರಿ ಅಣ್ಣ.
ಅಣ್ಣ ಸಾರಿ ಅಣ್ಣ, ಸಾರಿ.
ಏ ಕಾಪಾಡ್ರು. ಸಾಯ್ತೀನಿ, ಇದೊಂದು ಸ್ವಲ್ಪ ಎಣ್ಣೆ ಕುಡ್ದಾರ ಸಾಯ್ತಿನ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗ್ತೀನಿ. ಬಾಯ್, ನಮಸ್ಕಾರ.